Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೇರಿ. ನಾನು ಹೋದ ವಾರ ಯಾಕೆ ಊರಿಗೆ ಹೋಗ್ಬಿಟ್ಟು ಬಂದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್. ನಮ್ಮ ನೆಂಟರಲ್ಲಿ ಒಬ್ಬರು ದೊಡ್ಡ ಮಗಳಾಗಿದ್ಲು, ಆ ಫಂಕ್ಷನ್ಗೆ ಕರೆದಿದ್ರು, ಅದಕ್ಕೆ ಅದನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಇದ್ರದ್ದು ಫುಲ್ ವಿಡಿಯೋ ಯಾಕೆ ಹಾಕಲಿಲ್ಲ ಅಂದರೆ ಅವ್ರಿಗಿಷ್ಟ ಇರಲ್ಲ, ನಮ್ಮ ಮನೆದಂದರೆ ನಾವು ಹಾಕ್ಬೋದು, ಅದರಲ್ಲಿ ಇದನ್ನು ಅಷ್ಟು ಪಬ್ಲಿಸಿಟಿ ಮಾಡೋದು ಬೇಡ ಅಂತ ಏನೇನು ಅರೇಂಜ್ ಮಾಡಿದ್ದೋ ಅದನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಯಾಕೆ ಹೋಗಿದ್ದೆ ಅನ್ನೋದು ಹೇಳೋಕ್ಕೋಸ್ಕರ ಈ ವಿಡಿಯೋನ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ಇದ್ರ ಜೊತೆಗೆ ಆ್ಯಡ್ ಮಾಡಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇದೆಲ್ಲ ನಮ್ಮ ಅಮ್ಮ ಯಾವ ರೀತಿ ಮಾಡಬೇಕು ಅಂತ ಹೇಳ್ಕೊಡ್ತಾಯಿದ್ರು, ಅದೇ ರೀತಿ ನಾವು ಅಕ್ಕ ತಂಗಿರು ಮಾಡ್ತಾಯಿದ್ದೋ. ಫಂಕ್ಷನ್ಗೆ ಏನೇನು ಬೇಕೋ ಅದನ್ನೆಲ್ಲ ಅರೇಂಜ್ ಮಾಡಿ ನಾವು ನಾವೇ ಮಾಡ್ದೋ ಫ್ರೆಂಡ್ಸ್. ಮಾರನೇ ದಿನ ಫಂಕ್ಷನ್ ಇತ್ತು, ಅದಕ್ಕೆ ಫಂಕ್ಷನ್ ಹಾಲ್ ತೆಗೆದು ಅಲ್ಲಿ ಒಂದು ಚಿಕ್ಕದಾಗಿ ಅರೇಂಜ್ಮೆಂಟ್ ಮಾಡಿ ಈ ಥರ ತಟ್ಟೆ ಎಲ್ಲ ಜೋಡಿಸಿ ಫಂಕ್ಷನ್ನ ಚಿಕ್ಕದಾಗಿ ಮುಗಿಸ್ಕೊಂಡು, ಇದಾದಮೇಲೆ ಸಾಯ ನಾವು ಫೋಟೋ ಕೂಡ ತೆಗೆಸ್ಕೊಂಡು ನಾವು ಯಾವ ರೀತಿ ರೆಡಿಯಾಗಿದ್ದೀವಿ ಅಂತ ನೋಡಿ. ಇದಾದಮೇಲೆ ನಮ್ಮ ಮನೆ ಹತ್ರ ರೋಡು ತುಂಬ ದಿನದಿಂದ ಹಾಕಿರಲಿಲ್ಲ ಅಂದ್ನಲ್ಲ, ತುಂಬ ಧೂಳು ಬರ್ತಾ ಮನೆ ಮುಂದೆ. ಅದರಿಂದ ಏನು ಮಾಡಿದ್ರು, ಅವತ್ತು ನಾವು ಬರೋ ದಿನಾನೇ ಫುಲ್ಲು ರೋಡ್ ಹಾಕೋಕ್ಕೆ ಶುರು ಮಾಡಿದ್ರು. ನೋಡೋಕ್ಕೆ ನಿಂತ್ಕೊಂಡು ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು, ನಾವು ಇವತ್ತೇ ಹೋಗ್ಬೇಕಾ ಊರಿಗೆ ಅಂದ್ಕೊಂಡು ನೋಡಿದ್ರೆ ಫಂಕ್ಷನು ಮುಗೀತಲ್ಲ, ಸ್ಕೂಲ್ ಬೇರೆ ಮಾರನೇ ದಿನ ಇತ್ತು ಅಂತ ನಮ್ಮ ತಂಗಿ ಕರ್ಕೊಂಡು ಹೋಗೋಕ್ಕೆ ನಮ್ಮನ್ನು ಬಸ್ಸಲ್ಲಿ ಬೇಡ, ನಾವು ಕಾರ್ ಮಾಡಿ ಮಾಡಿಬಿಟ್ಟಿದ್ದೀನಿ. ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಏನೋ ಆಯಿತು, ಅದರಿಂದ ಅದರಲ್ಲೇ ಹೋಗೋದ, ಪಕ್ಕ ಪಕ್ಕ ಬೀದಿ ತಾನೇ ನಾವು ಅಂತ ಹೇಳಿದ್ಲು. ಸರಿ, ಮನೆ ಹತ್ರನೇ ಬಂತಲ್ಲ, ಊಟ ಎಲ್ಲ ಮುಗಿಸ್ಕೊಂಡು ಈ ರೋಡ್ ನೋಡ್ತಾ ನಿಂತಿದ್ದು. ಇದಾದಮೇಲೆ ಚೆನ್ನಾಗಿದೆ ಅಮ್ಮ, ಇವತ್ತೇ ಹೋಗೋಕೆ ಇಷ್ಟನೇ ಇಲ್ಲ, ಇಲ್ಲೇ ನೋಡ್ತಾ ಇರಬೇಕು ರೋಡ್ನ ಅನಿಸ್ತೈತೆ ಅಂತ ಹೇಳ್ತಾ ಇದ್ದು. ಈಗ ನಾವಿರೋ ಏರಿಯಾದಲ್ಲಿ ರೋಡು ಎಷ್ಟು ಅಗಲವಾಗಿದೆ ನೋಡಿ. ನಾ ಇಲ್ಲಿ ಬೆಂಗಳೂರಲ್ಲೆಲ್ಲ ಇಷ್ಟು ದೊಡ್ಡ ಅಗಲ ರೋಡ್ ಬರೋದೇ ಇಲ್ಲ. ಬರೋಕ್ಕೂ ಮನಸ್ಸಿರಲಿಲ್ಲ. ಸರಿ ಹೋಗ್ಬೇಕಲ್ಲ, ಕಾರ್ ಬಂತು, ಊಟ ಎಲ್ಲ ಮುಗಿಸಿ ಟೀ ಕುಡಿದು ಕಾರ್ ಹತ್ತದೋ. ನೋಡಿದ್ರೆ ಬಸ್ಗಿಂತ ಮುಂಚೆ ಬರುತ್ತೇನೋ ಕಾರು ಅಂತ ಅಂದ್ಕೊಂಡ್ರೆ ಕೆಂಗೇರಿ ಬಿಡ್ದಿ ತನಕ ಬೇಗ ಬಂದು ಸೇರ್ಬಿಡ್ತು. ಅಪ್ಪ ಹಾಗಾದರೆ ಆರು ಗಂಟೆಗೆ ಹೋಗ್ಬಿಡ್ತೀವ ಅಂದ್ಕೊಂಡ್ರೆ ಆರು ಆರೂವರೆಯಿಂದ ಶುರುವಾಗಿದ್ದು ಮೈಸೂರು ರೋಡಲ್ಲಿ ನಮ್ಮ ಏರಿಯಾಗೆ ಬರೋ ತನಕ ಎಂಟೂವರೆ ಆಗ್ಬಿಡ್ತು ಫ್ರೆಂಡ್ಸ್. ಆಮೇಲೆ ಮನೆಗೆ ಬರೋ ತನಕ ನಮ್ಮ ಮಾಮನೆ ಮನೆಗೆ ಬಂದ್ಬಿಟ್ಟಿದ್ರು. ನಾನು ಇಲ್ಲಿ ಬರ್ತಾ ಇದ್ದೀನಿ ಮನೆ ಹತ್ರ ಅಂದ ತಕ್ಷಣ ಅವರು ನಮ್ಮ ತಂಗಿ ಮನೆ ಹತ್ರ ಬಂದು ನಿಂತ್ಬಿಟ್ಟಿದ್ರು. ನೆಕ್ಸ್ಟ್ ಅವ್ರ ಸಾಮಾನೆಲ್ಲ ಇಳಿಸಿ ಕಾರಿಂದ ಮನೆಗೆ ಕೊಟ್ಬಿಟ್ಟು ಆಮೇಲೆ ನಮ್ಮ ಪಾಡಿಗೆ ನಾವು ಮನೆಗೆ ಬಂದು ಸೇರ್ದು. ಇದ್ರ ಜೊತೆಗೆ ವೀಡಿಯೋನ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friend.